ದೀಪಾವಳಿ ಹಬ್ಬ ಅಂದ್ಕೂಡಲೇ ಮೊದಲು ನೆನಪಾಗೋದನ್ನೇ ಫರಾಳ, ಇನ್ನೊಂದಂದ್ರೆ ದೀಪಗಳು. ಅದಕ್ಕೆ ಇವತ್ತು ನಾನು ಕರಮ್ ಕುರುಮ್ ಅಂತ ಹೇಳಿ ಖಾರನ್ನು ಶಂಕರಪಾಳಿ ಮಾಡ್ಲಿಕತ್ತೇನಿ. ನಾನು ಎರಡು ಟೈಪ್ ಶಂಕರಪಾಳಿ ಮಾಡೇನಿ ಇವತ್ತು, ಒಂದ ಹಿಟ್ಟು ಉಪಯೋಗಿಸ್ಕೊಂಡು. ನೀವ ಕೇಳಿಸ್ಕೊಂಡ್ರಲ್ಲ ಎಷ್ಟು ಕರಮ್ ಕುರುಮ್ ಆಗ್ಯಾವ ಅಂತ ಹೇಳಿ. ಸೊ ಹೆಂಗೆ ಮಾಡೋದು ಏನು ಎಲ್ಲ ನೋಡೋಣ. ಅದ್ರ ಜೊತೆ ತರ್ಗಾನು ಮಾಡೇನಿ ಎರಡು ಟೈಪದ್ದು. ಯಾಕಂದ್ರೆ ನಮ್ಮ ಮನೆ ಒಳಗೆ ಫರಾಳ್ ಒಳಗೆ ಶೀಕಿಂತ ಹೆಚ್ಚು ಖಾರನ ಸೇರ್ತಾವೆ ಎಲ್ಲಾರ್ಗೂ. ಸೊ ನೀವು ನಿಮ್ಮ ಮನೆ ಒಳಗೆ ಈ ಸಲ ಈ ಟೈಪದ್ದು ಶಂಕರಪಾಳಿನ ಆ್ಯಡ್ ಮಾಡ್ಕೊಂಡು ನೋಡ್ರಿ, ಅಗದಿ ರುಚಿ ಆಗ್ತಾವ. ಬೇಸಿಕ್ ಮನ್ಯಾಗಿರೋ ಸಾಮಾನ್ಲೇನ ಮಾಡೇನಿ ನಾನು. ಸೊ ಹೆಂಗೆ ಮಾಡೋದಂತ ಹೇಳಿ ನೋಡೋಣ. Welcome to my channel. ಮೊದಲ ಹಿಟ್ಟಿಗೆ ಹಾಕೊಳ್ಳಿಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದ್ರ ಸಂಬಂಧ ಒಂದು ಮಿಕ್ಸಿ ಜಾರಿಗೆ ನಾನು 2 ಚಮಚ ಜೀರಿಗೆ ಹಾಕೊಂಡೇನಿ. ಆಮೇಲೆ 1 ಚಮಚ ಬಡೆ ಸೋಪ್ ಹಾಕೊಂಡೇನಿ. ಇದಕ್ಕೆ 3 ಚಮಚ ಹವೀಸ್ ಹಾಕೋಣ, ಕೊತ್ತಂಬರಿ ಬೀಜ ಹಾಕೋರಿ 3 ಚಮಚ. ನೆಕ್ಸ್ಟು 4ರಿಂದ 5 ಮೆಣಸು ಹಾಕೊಳ್ಳಿಕತ್ತೇನಿ. ಇಷ್ಟು ಹಾಕೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ ಅಂತ. ತರಿ ತರಿ ಬೇಡ, ಪೂರ್ತಿ ಚೆನ್ನಾಗಿ ಪುಡಿ ಮಾಡ್ಕೋರಿ. ನೀವೇನಾರೇ ಮೊದಲನೇ ಸಲ ಟ್ರೈ ಮಾಡೋರಿದ್ರಂದ್ರೆ ನೀವು ಕಣ್ಣು ಮುಚ್ಕೊಂಡು ಇದನ್ನು ಟ್ರೈ ಮಾಡ್ಬೋದು. ಈ ಶಂಕರಪಾಳಿ ಫೇಲ್ ಆಗಂಗಿಲ್ಲ, ಅಗದಿ ಸರಳ ಅದ. ಸೊ ನಾವಿಲ್ಲಿ ಒಂದು ಬುಟ್ಟಿ ಒಳಗೆ 3 ಕಪ್ಪ ಗೋಧಿ ಹಿಟ್ಟು ಹಾಕೋಣ. ಹಂಗೆ ಏನು ಪ್ರೆಸ್ ಮಾಡ್ಕೊಂಡದು ಏನು ಹಾಕೊಂಡಿಲ್ಲ, ಹಂಗೆ ಲೂಸ್ ಲೂಸನ್ನ 3 ಕಪ್ ಹಾಕೊಂಡೇನಿ. ನೆಕ್ಸ್ಟ್ ಅದ ಸೇಮ್ ಕಪ್ಲೆ ಅರ್ಧ ಕಪ್ಪ ಬೇಸನ್ ಅಂದ್ರೆ ಕಡಲೆ ಹಿಟ್ಟು ಹಾಕೊಂಡೇನಿ. ಅದ ಕಪ್ಲೆನ ಅರ್ಧ ಕಪ್ಪ ಚಿರೋಟಿ ರವೆ ಹಾಕೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡೇನಿ. ನಿಮ್ಮ ಮನೆ ಒಳಗೆ ಚಿರೋಟಿ ರವೆ ಇರಲಿಲ್ಲ ಅಂದ್ರೆ ನೀವು ಸಣ್ಣ ರವಾನ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಹಾಕೋಬಹುದು. ಹಿಟ್ಟು ಎಲ್ಲ ಕೂಡ್ಕೊಳ್ಳೋ ಹಂಗೆ ಚೆನ್ನಾಗಿ ಕೈಲೇ ಮಿಕ್ಸರ್ ಮಾಡಿಕೊಂಡು ಇದಕ್ಕೆ 4ರಿಂದ 5 ಚಮಚ ಬಿಸಿ ಬಿಸಿ ಎಣ್ಣೆ ಹಾಕೋಬೇಕು. ಅಂದ್ರನ ನಮ್ಮ ಶಂಕರಪಾಳೆ ಆತು ತರ್ಗ ಆತು ಅಗದಿ ಹೌರ್ಗೆ ಬರ್ತಾವ. ಎಣ್ಣೆ ಎಲ್ಲ ಕಡೆ ಕೂಡ್ಕೊಳ್ಳೋಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಹಿಡಿದ್ರಿ ಅಂದ್ರೆ ಕೈಲೇ ಅದು ಒಂದು ಸ್ವಲ್ಪ ಗಟ್ಟಿ ಉಂಡಿಗತೆ ಹಿಂಗೆ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಎಣ್ಣೆ ಎಲ್ಲ ಕಡೆ ಕೂಡ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋರಿ. ನೆಕ್ಸ್ಟ್ ಈಗ ಇನ್ನೊಂದು ಬುಟ್ಟಿ ತೊಗೊಂಡು ಏನು ಹಿಟ್ಟು ಕಲ್ಸೇವಲ್ಲ ಅದ್ರಾಗ ಅರ್ಧ ಹಿಟ್ಟನ್ನು ಇನ್ನೊಂದು ಬುಟ್ಟಿ ಒಳಗೆ ತೆಗೆದಿಟ್ಕೊಂಡು ಅದನ್ನು ಸೈಡ್ ಎತ್ತಿಟ್ಕೊಂಡೇನಿ. ನೆಕ್ಸ್ಟ್ ಇನ್ನು ಒನ್ ಟೈಪದ ಶಂಕರಪಾಳೆ ಚಾಲು ಮಾಡೋಣ ಅಂತ ಏನು ಮಿಕ್ಸರ್ ಮಾಡಿಟ್ಕೊಂಡಿದ್ವಲ್ಲ ಜೀರಿಗೆ, ಹವೀಜ, ಬಡೆ ಸೋಪ, ಅದನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನಾ ಖಾರ ಪುಡಿ ಹಾಕೊಳ್ಳಿಕತ್ತೇನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಖಾರ ಪುಡಿಯನ್ನು ಹಾಕೋರಿ. ಅದಾದಮೇಲೆ ಬಿಳಿ ಎಳ್ಳು ಹಾಕ್ಕೊಂಡು ಫ್ಲೇವರಿಂಗ್ ಅಂತ ಹೇಳಿ ಸ್ವಲ್ಪ ಹಿಂಗೆ ಹಾಕೊಳ್ಳಿಕತ್ತೇನಿ. ನೀವು ಬೇಕಾದ್ರೆ ನೀವು ಕರಿ ಎಳ್ಳನ್ನು ಹಾಕೋಬಹುದು. ನೆಕ್ಸ್ಟ್ ಇವೆಲ್ಲ ಕೂಡ್ಕೊಳ್ಳುವಂಗೆ ಚೆನ್ನಾಗಿ ಮಿಕ್ಸರ್ ಮಾಡಿಕೊಂಡು ನೀರು ಸ್ವಲ್ಪ ಸ್ವಲ್ಪ ಹಾಕೋತನ ನಾವು ಹಿಟ್ಟನ್ನು ನಾದ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪನ ನೀರು ಹಾಕೋತನ ಕಲಸ್ಕೋರಿ, ಯಾಕಂದ್ರೆ ಈ ಹಿಟ್ಟು ನಮಗೆ ಚಪಾತಿ ಹಿಟ್ಟಿಗಿಂತಾನು ಸ್ವಲ್ಪ ಗಟ್ಟಿನ ಇರಬೇಕು. ಸೊ ಒಮ್ಮೆ ನೀರು ಹಾಕೊಂಡು ಮೆತ್ತಗೆ ಮಾಡ್ಕೋಬೇಡ್ರಿ ಹಿಟ್ಟು. ಹಿಟ್ಟು ಕಲಸ್ಕೊಂಡು ಆದಮೇಲೆ ಹಿಟ್ಟನ್ನು ನಾವು ನೆನಿಲಿಕ್ಕೆ ಬಿಡೋಣ ಅಂತ ಒಂದು 10ರಿಂದ 15 ನಿಮಿಷ. ನೆಕ್ಸ್ಟು ನಾವಿಲ್ಲಿ ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಒಂದು 10ರಿಂದ 15 ನಿಮಿಷ ಹಿಟ್ಟು ನೆನೆದ ಮೇಲೆ ಅದಕ್ಕೆ ಒಂಚೂರು ಏನು ಎಣ್ಣೆ ಬಿಸಿ ಆಗ್ಲಿಕ್ಕೆ ಇಟ್ಟಿರ್ತೀರಲ್ಲ, ಅದ ಎಣ್ಣೆ ಒಳಗಿಂದನ ಒಂದು ಚಮಚ ಎಣ್ಣೆ ತಗೋರಿ. ತಗೊಂಡು ಹಿಟ್ಟು ಮೇಲೆ ಹಾಕಿ ಅದನ್ನು 2ರಿಂದ 3 ನಿಮಿಷ ಚೆನ್ನಾಗಿ ನಾದ್ಕೋರಿ. ನಾದ್ಕೊಂಡು ಆದಮೇಲೆ ಶಂಕರಪಾಳಿಗೆ ಎಷ್ಟು ಉಳ್ಳಿ ಬೇಕಲ್ಲ ನೋಡಿಕೊಂಡು ಉಳ್ದಿದ ಹಿಟ್ಟಿನ ಒಂದು ಬುಟ್ಟಿ ಒಳಗೆ ಮುಚ್ಚಿಡ್ರಿ, ಇಲ್ಲಾಂದ್ರೆ ಮ್ಯಾಲೆ ಒಣಗಿ ಹೋಗ್ತದ. ನೆಕ್ಸ್ಟ್ ಏನು ಉಳ್ಳಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಶಂಕರಪಾಳಿಗೆ, ಅದಕ್ಕೆ ಒಂಚೂರು ಒಣ ಹಿಟ್ಟು ಹಚ್ಕೋರಿ. ನಿಮಗೆ ಬೇಕಂದ್ರೆ ನೀವು ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೋಬಹುದು. ಲಟ್ಟಿಸ್ಕೋಬೇಕಾದ್ರೆ ಒಂಚೂರು ಎಲ್ಲ ಕಡೆ ಸಮಾತಂಗೆ ಬರುವಂಗೆ ಲಟ್ಟಿಸ್ಕೋರಿ. ಭಾಳ ದಪ್ಪನೂ ಅಲ್ಲ, ಇತ್ತಾಗ ಭಾಳ ತೆಳ್ಳಗನೂ ಅಲ್ಲ, ಹಂಗೆ ಮೀಡಿಯಮ್ ಒಳಗೆ ಲಟ್ಟಿಸ್ಕೋರಿ. ಲಟ್ಟಿಸ್ಕೊಂಡು ನಿಮ್ಮ ಮನೆ ಒಳಗೆ ಚಿರಣಿ ಇತ್ತಂದ್ರೆ ನೀವು ಚಿರಣಿಲೇ ಶಂಕರಪಾಳೆನ ಕಟ್ ಮಾಡ್ಕೋರಿ, ಇಲ್ಲ ಪಿಜ್ಜಾ ಕಟರ್ ಇತ್ತಂದ್ರೆ ಪಿಜ್ಜಾ ಕಟರ್, ಎರಡೂ ಇಲ್ಲಾಂದ್ರೆ ನೀವು ಚಾಕುಲೇನು ಕಟ್ ಮಾಡ್ಕೋಬಹುದು. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಶಂಕರಪಾಳೆ ಕಟ್ ಮಾಡ್ಕೋರಿ. ಸ್ವಲ್ಪ ಹೆಚ್ಚ ಕಮ್ಮಿ ಆದರೂ ನಡೀತದ. ಇಲ್ಲಪ್ಪ ನಮಗೆ ನೋಡ್ಲಿಕ್ಕೆ ಅಗದಿ ಚಂದ ಬೇಕು ಅಂದ್ರೆ ನೀವು ಸಮಾತಂಗಿ ಕಟ್ ಮಾಡ್ಕೋರಿ. ನನಗೆ ಅಷ್ಟು ಟೈಮ್ ಇರಲಿಲ್ಲ. ಸೊ ನೆಕ್ಸ್ಟು ಶಂಕರಪಾಳೆ ಕಟ್ ಮಾಡ್ಕೊಂಡಿದ್ದೆನ ಒಂದೊಂದು ಬಿಡಿಸಿಟ್ಕೊಂಡು ಎಣ್ಣೆ ಕಾಯ್ದಿರ್ತದಲ್ಲ ಅದ್ರೊಳಗೆ ಹಾಕೋಣಂತ. ಎಣ್ಣೆ ಫುಲ್ ಕಾಯ್ದ ಮೇಲೆನ ಶಂಕರಪಾಳೆ ಹಾಕೋರಿ. ಶಂಕರಪಾಳೆ ಒಮ್ಮೆ ಎಲ್ಲ ಹಾಕೋಣ ಅಂಟ್ಕೋತಾವಂಥದ್ದು ಏನಿಲ್ಲ, ಎಣ್ಣೆ ಕಾಯ್ದಿದ್ದಿರ್ತದಲ್ಲ, ಸೊ ತಮ್ಮ ತಾವನ್ನ ಸಪ್ರೇಟ್ ಆಗ್ತಾವ. ಆದಷ್ಟು low flame to medium flame ಒಳಗನ ಶಂಕರಪಾಳೆನ ಕರ್ಕೋರಿ. ಒಂದು ಸೈಡ್ ಸ್ವಲ್ಪ ಕೆಂಪಾಗೋಣ ಅವನ್ನ ಒಂಚೂರು ಉಲ್ಟಂ ಪಲ್ಟಾ ಮಾಡ್ಕೋರಿ. ಮಾಡಿಕೊಂಡು ಎರಡು ಕಡೆ ಚೆನ್ನಾಗಿ ಕೆಂಪಾಗೋಣ ಅವನ್ನ ತೆಗೆದಿಟ್ಕೊಂಡು ಹಂಗೆ ಪ್ರಾಸೆಸ ರಿಪೀಟ್ ಮಾಡಿರಿ. ಸೊ ನಿಮ್ಮ ಖಾರ ಶಂಕರಪಾಳೆ ರೆಡಿ ಆಗ್ತಾವ. ಶಂಕರಪಾಳೆ ಆಗೋಣ ನೆಕ್ಸ್ಟು ತರ್ಗಾನು ಮಾಡೇನಿ. ತರ್ಗಾಕೂ ನಾ ಏನು ಎಕ್ಸ್ಟ್ರಾ ಏನು ಮಾಡಿಲ್ಲ, ಏನು ಶಂಕರಪಾಳೆ ಹಿಟ್ಟು ಕಲಸ್ಕೊಂಡಿದ್ನಲ್ಲ ಅದೇ ಸೇಮ್ ಹಿಟ್ಲೇನ ನಾನು ತರ್ಗಾ ಮಾಡೇನಿ. ಮದ್ವೆಗಳಂದ್ಮೇಲೆ ತರ್ಗಾ ಇರತ್ತಾವ. ಸೊ ತುಳಸಿ ಮದ್ವೆನೂ ಬರ್ತದ ದೀಪಾವಳಿ ಮುಗಿದ ಮೇಲೆ, ಹಿಂಗಾಗಿ ಅವಾಗ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ತರ್ಗಾನು ಮಾಡ್ಕೊಂಡೇನಿ. ಏನು ಶಂಕರಪಾಳೆಗಂತ ಹಿಟ್ಟು ಕಲ್ಸ್ಕೊಂಡ್ನಲ್ಲ ಅದೇ ಸ್ವಲ್ಪ ಹಿಟ್ಟೊಳಗನ ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಸಣ್ಣ ಉಂಡೆ ಮಾಡಿ ಇಟ್ಕೊಂಡೇನಿ. ಒಂದು ಉಳ್ಳಿಗೆ ಚೆನ್ನಾಗಿ ಒಣ ಹಿಟ್ಟು ಹಚ್ಕೋರಿ. ನಿಮಗೆ ಬೇಕಂದ್ರೆ ನೀವು ಎಣ್ಣೆನೂ ಹಚ್ಕೊಂಡು ಲಟ್ಟಿಸ್ಕೋಬಹುದು. ಆ್ಯಂಡ್ ತರ್ಗ ನಿಮಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ನೀವು ತೆಳ್ಳಗೆ ಲಟ್ಟಿಸ್ಕೋರಿ, ಅಂದ್ರೆ ಇವು ಚಲೋ ಕರಮ್ ಕುರುಮ ಆಗ್ತಾವ. ನಾನು ಎಲ್ಲ ಉಂಡೆಗಳನ್ನ ಒಮ್ಮೆ ಲಟ್ಟಿಸಿಟ್ಕೊಂಡೇನಿ. ಸ್ವಲ್ಪ ಒಣಗಿದ್ರೂ ಏನಾಗೋದಿಲ್ಲ ಇವು. ನೆಕ್ಸ್ಟ್ ಕಾದಿದ ಎಣ್ಣೆ ಒಳಗೆ ಹಾಕೊಂಡು ಎರಡು ಕಡೆ ಚೆನ್ನಾಗಿ ಕೆಂಪಾಗುವಂಗೆ ಕರೆದು ತಕ್ಕೊಂಡ್ರಿ ಅಂದ್ರೆ ನಿಮ್ಮ ಕರಮ್ ಕುರುಮ್ ಖಾರನು ಅಗದಿ ರುಚಿ ತರ್ಗಾನು ರೆಡಿ ಆಗ್ತಾವ. ಹಿಂಗೆ ಎಲ್ಲ ತರ್ಗಾಗಳನ್ನು ಕರೆದ ಇಟ್ಕೋರಿ. ಸೊ ಒಂದು ಹಿಟ್ಟಲ್ಲಿ ಎರಡು ಟೈಪದ್ದು ಶಂಕರಪಾಳಿ ಮತ್ತು ಒಂದು ತರ್ಗ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಟೈಪದ್ದು ಶಂಕರಪಾಳಿ ಮತ್ತು ತರ್ಗಾಕ ನಾ ಇಲ್ಲಿ ಅದೇ ಸೇಮ್ ಮಿಕ್ಸಿ ಜಾರಿಗೆ 3 ಹಸಿಮೆಣ್ಸಿನ್ಕಾಯಿ.
ಹಾಕೊಂಡೇನಿ, ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನಿ. ಆಮೇಲೆ ಇದಕ್ಕೆ ಮರಿದನ ನಿಮ್ಮ ಮನೆಯೊಳಗೆ ಪುದೀನ ಇತ್ತಂದ್ರೆ 5-6 ಎಲೆ ಪುದೀನ ಹಾಕೋರಿ, ಅಗದಿ ಫ್ಲೇವರ್ ಕೊಡ್ತದೆ. ಅದಾದಮೇಲೆ 1 ಚಮಚ ಜೀರಿಗೆ ಹಾಕೊಂಡು ಇದನ್ನು ನೀರು ಹಾಕೊಳ್ಳಲ್ದನ ಹಂಗನ ಪೂರ್ತಿ ಮಿಕ್ಸರ್ ಮಾಡ್ಕೋರಿ. ಆಮೇಲೆ ಏನು ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ಲ ಅರ್ಧ, ಅದಕ್ಕೆ ಈ ಹಸಿ ಖಾರನ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರ್ಶಿನ ಪುಡಿ ಆಮೇಲೆ ಬಿಳಿ ಎಳ್ಳನ್ನು ಹಾಕೊಂಡೇನಿ. ಅಗೇನ್ ನೀವು ಬೇಕಂದ್ರೆ ಕರಿ ಎಳ್ಳನ್ನು ಹಾಕೊಬೋದು, ಎರಡು ಬೇಕಂದ್ರೆ ಎರಡು ಎಳ್ಳನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಉಪ್ಪನ್ನು ನಾವು ಸ್ಟಾರ್ಟಿಂಗನ್ನ ಆ್ಯಡ್ ಮಾಡ್ಕೊಂಡಿದ್ರಿಂದ ಮತ್ತು ನಾ ಇಲ್ಲೇ ಆ್ಯಡ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟಿ ಹಿಟ್ಟನ್ನು ಕಲಸಿಟ್ಕೊಂಡು 10ರಿಂದ 15 ನಿಮಿಷ ನೆನಿಲಿಕ್ಕೆ ಬಿಟ್ಟು ಆದ್ಮೇಲೆ ಆಗಳಿಗತನ ಸೇಮ ಶಂಕರಪಾಳೆಗೆ ಲಟ್ಟಿಸ್ಕೊಂಡು ಶಂಕರಪಾಳೆ ಕರ್ಕೊಂಡು ಅವನ್ನ ಕಾದಿದ ಎಣ್ಣೆ ಒಳಗೆ ಹಾಕೊಂಡು ಎರಡು ಕಡೆ ಚೆನ್ನಾಗಿ ಕೆಂಪಾಗುವಂಗೆ ಕರ್ಕೊಂಡ್ರೆ ಅಂದ್ರೆ ನಿಮ್ಮದು ಹಸಿ ಖಾರದ್ದು ಶಂಕರಪಾಳೆನೂ ರೆಡಿ ಆಗ್ತಾವ. ಇವನು ಅಗದಿ ರುಚಿ ಇರ್ತಾವ. ಖಾರ ಶಂಕರಪಾಳೆದು ಟೇಸ್ಟ್ ಬ್ಯಾರೇನ ಬರ್ತದೆ, ಇದ್ರದ್ದು ಟೇಸ್ಟ್ ಬ್ಯಾರೇನ ಬರ್ತದೆ. ಆದ್ರೆ ಎರಡೂ ಅಷ್ಟೇ ರುಚಿ ಮತ್ತು ಅಷ್ಟೇ ಕರಮ್ ಕುರುಮನ ಆಗ್ತಾವ ನಿಮ್ಗೆ. ಸ್ವಲ್ಪ ಶಂಕರಪಾಳೆ ಮಾಡಿಟ್ಕೊಂಡು ಉಳ್ದಿದ್ದ ಹಿಟ್ಲೆ ಮತ್ತೊಂಚೂರು ತರಗಾನು ಮಾಡಿಟ್ಕೊಂಡೆ. ಸೊ ಎರಡು ಟೈಪದ ಶಂಕರಪಾಳೆ, ಎರಡು ಟೈಪದ ತರಗ, ಒಂದೇ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಳೋದು, ಮಸಾಲೆ ಅಷ್ಟನ ಬೇರೆ ಬೇರೆ. ನೀವು ಒಮ್ಮೆ ಟ್ರೈ ಮಾಡಿರಿ.